ಅಸ್ಸಲಾಮು ಅಲೈಕುಮ್. ನಂಡ ಪೇರು ಅಪ್ಸಾ ಚಂತ್, ಕೃಷ್ಣಾಪುರ. ನಂಡ ಮೋಲು ಆಯಿಷಾ ಹಯಾ ಚಂತ್. ನಲ್ಲ ಆಕ್ಟಿವ್ ಪೆನ್ನು. ಏದ್ಲೆಂದುಂ ಚೆಲ್ಲೋಗಿಲ್ಲ, ಬಟ್ ಅವಳು ಓದೋಗೆಲ್ದೋಗು ಬಂದೋಂಟೇ ಇಲ್ಲ ಅಂತ. ಅಪ್ಪ LKG ಒಂದೇ ಪೋಯಿರು, UKG ಪೋಯ್ತ್ಲ ಫಸ್ಟ್ ಸ್ಟ್ಯಾಂಡರ್ಡ್ ಪಾದಿ ಅಂದ ಪೋಯಿರಲ್. ಕೊರೋನಾ ಟೈಮ್ಲು ಪೋಗೋಗು ಮೈತ್ಲಂತ ಕಿಡಾವುಗು. ಹಂಗನೆ ಸೆಕೆಂಡ್ ಸ್ಟ್ಯಾಂಡರ್ಡ್, ಥರ್ಡ್, ಫೋರ್ತ್ಲೆಲ್ಲ ಟ್ಯೂಷನ್ಗೆಲ್ಲ ಇಟ್ಟೊಂಟಿನ್ನೆ. ಟ್ಯೂಷನ್ಗೆ ಇಟ್ಟಿಟ್ಟಂಬ ಅವಳು ಚೆಂದ ಶುರು ಹಾಕ್ಯಾರ. ಅವಳಿಗೆ ಎಂದುಂ ಬಂಡಿಲ್ಲ, ಬೇಸಿಕ್ಕೆ ಬಂಡಿಲ್ಲ ಕಿಡಾವುಗು. ಬೇರೆದ್ಲೆಲ್ಲ ನಲ್ಲ ಚುರುಕುಲ್ಲಲ್ ಕಿಡಾವು. ಹಾಂಗೆ ಬೇಸಿಕ್ ಬಂದಂಟಿಲ್ಲ ಅವಳಿಗೆ. ಚುಮ್ಮೆ ಕಷ್ಟ ಆಂಟುಂಡು ಅವಳಿಗೆ. ಎಂಗನೆ ಹಾಕಿ ಬೇಸಿಕ್ ಪಡಿಪಾಟ್ರು, ನಂಗೆ ಟ್ಯೂಷನ್ ಲಾವುಲ್ಲ, ಕಷ್ಟ ಅವರು ಉಂಟು. ಅಪ್ಪ ನಾ ಎಂದ್ರ ಹಾಕ್ರು ಉಂಟು. ಅದೇ ತಿಂಕ್ಲಿನ ಸ್ಕೂಲು ಅಂಕು ಕಷ್ಟ ಅವ್ರು, ಟೀಚರ್ಸ್ ಮಾರು ಅದೇ ಚೆಂದ ಇನ್ನಾರು. ಅವಳಿಗೆ ಚುಮ್ಮೆ ಕಷ್ಟ ಅವಳು. ಎಲ್ಲ ಆಕ್ಟಿವ್ ಇನ್ನಾಲ ಹೆಂಗೆ ಇದ್ಲೊಂದು ಚೊಮ್ಮೆ ಕಷ್ಟ ಬಂಡಾಲ ಅವಳು. ಚುಮ್ಮೆ ಟ್ರೈ ಹಾಕ್ರಲ್ಲ, ಹೆಂಗೆ ಅವಳಿಗೆ ಆಯುಂಟಿಲ್ಲ ಅಂಟು. ಅದೇ ಇದ್ಲಿಕ್ಕುಂಬತ್ತು ಓರ್ ಟೈಮಿಗು ಇನ್ಲೈಟ್ ಚೆಲ್ಲದೊಂದು ನಾಳೆ ಕೃಷ್ಣಾಪುರ ಕುಕ್ಕಾಡ್ಲೆ ಓಪನ್ ಆಯ್ತು. ಅಲ್ಹಮ್ದುಲಿಲ್ಲ, ನಂಗಳೊರು ನಸೀಬ್ ಚೆಲ್ಲೋನದು ಅವಡ ಓಪನ್ ಆಯದೆ. ಅಪ್ಪ ಅವಡ ಪೋಯ್ತಾಂಬತ್ತುಗು ಓಳು ಉಳ್ಡ ಜಾಯಿನ್ ಹಾಕ್ಯದೆ. ನಂಗಳ ಕಿಡವು ಮಾಷಾ ಅಲ್ಲಾ ஒரு ತಿಂಗಳಾಂಬ ತೆಲ್ ತೆಲ್ಲೆ ಬೇಸಿಕ್ ಪಡ್ಚೊಂಬ ಬಂನಾಲು. ಬೇಸಿಕ್ ಪಡ್ಚೊಂಬ ಬಂತೋರು 6 ತಿಂಗಳು ಕರ್ತಿರ ನಾನು ಇಲ್ಲಂಟಿಲ್ಲ. 6 ತಿಂಗಳು ಕರ್ತುಂಬತ್ತುಗು ಅದ್ಲು ಪಿನ್ನೆ ಕರೆಕ್ಟ್ ಇಂಗ್ಲೀಷ್ ತೆಲ್ ಕವರ್ ಹಾಕ್ಯಾಲು. ಓದೋಗು ಎಲ್ದೋಗೆಲ್ಲ ಭಾರಿ ಖುಷಿ ಆಯ್ತು ನಕ್ ಮಾತ್ರ ಅವಡ ಕರ್ತಿಯದು. ಆದ್ರೆ ನಡ್ಲು ಪೋನಂಚ್ ನಾಲ್ ஒரு ತಿಂಗಳು ಗೊರ್ಕ ಸರು ಬಿಲ್ಚೊಂಟಿಂತು ಆ ವಿಸಿಟ್ಗೆ. ಆ ವಿಸಿಟ್ಲು ನೋಕುಂಬತ್ತುಗು ನಲ್ಲ ಓದಿ ಉಂಟಿನಾಲ್, ಖುಷಿ ಆಂಟಿಂತ ಹಾಕಿದ ಓದ್ರು ನೋಕುಂಬತ್ತಿಗೆ. ನಂಡ ಕಿಡ LKG UKGಲು ಪೊಯ್ತು ಇಲ್ಲ, ಪಡ್ಚಿತು ಇಲ್ಲ ಸ್ಕೂಲು. 4ನೇ ಕ್ಲಾಸ್ ಪೋವಂತೋಲು ಎಕ್ಸಾಮ್ಲು ಮಾರ್ಕ್ ಸಮೇತ ನಂಡ ಕಿಡ ಬಂದ ಇನ್ನು 1 2 ಮಾರ್ಕ್ ಬಂದ ಇನ್ನು. ಅಪ್ಪ ಭಾರಿ ಬೇಜಾರಾಯಿಂಟಿಂತ. ಅದೇ ಇದು ಇನ್ಲೈಟ್ಗೆ ಪೋ ಸ್ಟಾರ್ಟ್ ಹಾಕ್ಯದೆ ಫೋರ್ತ್ ಸ್ಟ್ಯಾಂಡರ್ಡ್ಲು ಪಿನ್ನೆ ನನ್ನ ಕಿಡ ಎಲ್ಲತ್ಲು ಪಾಸ್ ಆವ ಶುರು ಹಾಕ್ಯಾಲ. 15 17 ಉಂಟು ಮಾರ್ಕ್ ಎಡ್ಕ ಶುರು ಹಾಕಿತ್ತು. ನಂಗೆ ಭಾರಿ ஒரு ರಾಹತ್ ಆಯ್ತು. ಅಂಗನೆ ಇನ್ಲೈಟ್ 6 ತಿಂಗಳು ಕರ್ತಿಯದು ಅಲ್ಹಮ್ದುಲಿಲ್ಲ ಮಸ್ತ್ ஒரு ಖುಷಿ ಆಯ್ತು. ನಲ್ಲ ರಿಸಲ್ಟ್ ತಂದರ್ ನಕ್ ಇನ್ಲೈಟ್ ಸೆಂಟರ್. ಅಂಕ್ ஒரு ಬಿಗ್ thanks. ಅದೇ ಪೋಲೆ ನಂಡ ಕಿಡವು ದರ್ಸುಲು ಅರಬಿಕ್ ಪಡಿಕ್ರದ್ಲು ಅದೇ ಪೋಲೆ ಚುಮ್ಮೆ ಪೆರೋ ಇನ್ನಾಲ್ ಅವಳಿಗೆ ಎಂದು ಅಕ್ಷರ ಗುರ್ತಾಯಂಟಿಲ್ಲ ಅಂತ. ಅಂಗನೆ ಇಟ್ಟು ಇನ್ಲೈಟ್ ಇದು ಆವ್ರ ನೋಕ ಚೆಂದ ಕೇಕು ಮಂಗ ಚೆನ್ನಾರು ಪಡಿಪಾಟ್ರ ನಂಗೆ ಅರಬಿಕ್ ಉಂಟು. ಒರೇ ತಿಂಗಳು ನಂಡ ಕಿಡವು ಮಾಷಾ ಅಲ್ಲಾ ಅರಬಿಕ್ ಪಡ್ಚಾಲ್. ಅದು ನಲ್ಲ ರಿಸಲ್ಟ್ ಬಂತು ನಕ್. ಅದೇ ಪೋಲೆ ಹೊಸದ್ರ ಕೇಕು ಇಪ್ಪ ಚೆಲ್ಡಿಲ್ಲ, ಇಪ್ಪ ಅವಳು ನಲ್ಲ ಓದ್ರಾಲ್, ಎಂದು ತೊಂದರೆ ಇಲ್ಲ ಓದ್ರದ್ಲು ಎಲ್ದ್ರದ್ಲು ಅವಳು ಉಂಟು. ಇಪ್ಪ ನಂಡ ಕಿಡವು ಸ್ಕೂಲ್ ದರ್ಸ್ ಲಂಜಿಲ್ ಉಳ್ಳಾಲ್ ಮಾಷಾ ಅಲ್ಲಾ. ಇನ್ಲೈಟ್ ರಂಕ್ ஒரு ಬಿಗ್ ಬಿಗ್ thanks. ಅದೊರು ಇನ್ಲೈಟ್ ಸೆಂಟರ್ ಕೃಷ್ಣಾಪುರತ್ಲು ಓಪನ್ ಆಯ್ತು ಚೆಂದಂಗೆ ನಂಗಳೊರು ಬೆಲ್ಯ ನಸೀಬ್ ಉಂಟೆ ಚೊಲ್ಲೋನು. ಅಲ್ಹಮ್ದುಲಿಲ್ಲ, ನಂಡ ಕಿಡವು ನಲ್ಲ ಓದೋ ಎಲ್ದೋಗೊಂದು ಪಡ್ಚಾಲ್. ಅವಡೆ ಇನ್ಲೈಟ್ಲು ಇಂಗ್ಲೀಷ್, ಕನ್ನಡ, ಅರಬಿಕ್ ಎಲ್ಲ ಪಡಿಪಾಟ್ರಾರು. ಆಯಂಗ ನಲ್ಲ ಪಡಿಪಾಟ್ರಾರು, ನಲ್ಲ ರಿಸಲ್ಟು ಉಂಡು. ಬೇರೆ ಪೇರೆಂಟ್ ಮಾರ್ ನಿಂಗಲ ಮಕ್ಕ ಪಡ್ಚಿಲ್ಲಂಟ ಆಯಂಗ ಅವಡೆ ಕುಂಪೈಟ್ ಹಾಕುರು ஒரு ತಿಂಗಳು 2 ತಿಂಗಳು ನಿಂಗೆ ನಲ್ಲ ರಿಸಲ್ಟ್ ಕಿಟ್ರು ನಕ್ಕು ಹೋಪ್ಸ್ ಉಂಡಾದ್ರು. ಚಿನ್ನ ನಂಡ ಕಿಡ ಪಡಿಪು ಇಲ್ಲಾತದು ಇಪ್ಪ ಮಾಷಾ ಅಲ್ಲ ಪಡಿಕ್ರದ್ಲು ಫಸ್ಟ್ ಬಂದಂಟುಳ್ಳಾಲು. ನಿಂಗಮ್ ನೋಕುರು, ಟ್ರೈ ಹಾಕುರು ಆಯ್ತಾರೆ. ಇನ್ಲೈಟ್ಗುರು ಬಿಗ್ thanks. ಅಸ್ಸಲಾಮು ಅಲೈಕುಮ್.